ಯೇಸುಕ್ರಿಸ್ತ ಜನನದ ಸಂಕೇತವಾದ ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಜಿಲ್ಲೆಯಾದ್ಯಂತ ಸಂಭ್ರಮದಿಂದ ಆಚರಿಸಿದರು. ವಿವಿಧ ಚರ್ಚ್ಗಳಲ್ಲಿ ರಾತ್ರಿ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಯೇಸು ಧರೆಗಿಳಿದನೆಂದು ಗೋದಲಿಯಲ್ಲಿ ಬಾಲಯೇಸುವಿನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಶ್ರದ್ಧಾ ಭಕ್ತಿಯನ್ನು ಮೆರೆದರು. ಮಡಿಕೇರಿಯ ಸಂತ ಮೈಕಲರ ಚರ್ಚ್ ಆವರಣದಲ್ಲಿ ನಿರ್ಮಿಸಲಾಗಿದ್ದ ಗೋದಲಿಯಲ್ಲಿ ಬಾಲಯೇಸುವಿನ ಪ್ರತಿಕೃತಿಯನ್ನಿಟ್ಟು ಪೂಜಿಸಲಾಯಿತು. ಧರ್ಮಗುರು ಜಾರ್ಜ್ ದೀಪಕ್ ಪೂಜೆ ಸಲ್ಲಿಸಿ ಯೇಸುವಿನ ಸಂದೇಶವನ್ನು ಸಾರಿದ್ರು. ಸಂತ ಮೈಕಲರ ಸಂಸ್ಥೆಯ ಪ್ರತಿನಿಧಿ ಸಂಜಯ್ ಹಾಗೂ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಚರ್ಚ್ಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು.
ಸರ್ವಶಕ್ತ ದೇವರೇ.
ನಾಡ್ದು ಮದುವೆ ಉಂಟು ಮೊನ್ನೊಂದು.
ಚೆಟ್ಟಳ್ಳಿಯ ಸೈಂಟ್ ಸೆಬಾಸ್ಟಿನ್ ಚರ್ಚ್ನಲ್ಲಿ ಕ್ರೈಸ್ತ ಬಾಂಧವರು ಕ್ರಿಸ್ಮಸ್ ಅನ್ನ ಸಂಪ್ರದಾಯಬದ್ಧವಾಗಿ ಆಚರಣೆ ಮಾಡಿದರು. ಫಾದರ್ ಜೆರಾಲ್ಡ್ ಸೀಕೇರ್ ಅವರು ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷಕ್ಕೆ ಶುಭ ಕೋರಿದರು. ಬಾಲ ಯೇಸುವನ್ನ ಗೋದಲಿ ಇಡಲಾಯಿತು. ನೂರಕ್ಕೂ ಅಧಿಕ ಕ್ರೈಸ್ತ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ, ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಒಂದು ಮಾತು.
ಕ್ರಿಸ್ತನ ಜನನದ ಈ ಸಂಜೆ ಅಭೂತಪೂರ್ವ ಗಳಿಗೆಯಾಗಿದೆ. ಯೇಸು ಈ ಭೂಲೋಕಕ್ಕೆ ರಕ್ಷಕರಾಗಿ ನಮ್ಮ ಮಧ್ಯೆ ಜನಿಸಿದ್ದಾರೆ. ಯೇಸು ನಮಗೆ ಬಂದಿರುವುದು ನಮ್ಮ ಪಾಪಗಳ ಬಿಡುಗಡೆಯಿಂದ. ಮನುಷ್ಯತ್ವವನ್ನು ನಮ್ಮಲ್ಲಿ ಬಿತ್ತಿ ಎಲ್ಲರೂ ದೇವರ ಮಕ್ಕಳಾಗಲು ಕರೆ ಕೊಡುತ್ತಾ ಅವರು ದೇವ ಸಂಭೂತ ಕ್ರಿಸ್ತ ನಮಗೋಸ್ಕರ ಜನಿಸಿ ಬಂದಂಥ ರಕ್ಷಕರಾಗಿದ್ದಾರೆ. ಅವರ ಜೀವ ನಮಗೆ ಕೊಡುತ್ತಿದ್ದಾರೆ. ಅವರ ಜೀವ ನಮಗೆ ಕೊಟ್ಟು ನಮ್ಮನ್ನು ಬದುಕಿಸಲು ದೈವಿಕ ಸಾಮ್ರಾಜ್ಯವನ್ನು ಕಟ್ಟುವ ರೀತಿ ನಮಗೆ ಕಲಿಸಿಕೊಡುತ್ತಿದ್ದಾರೆ. ಮಾನವ ಕೋಟಿ ಕ್ರಿಸ್ತರನ್ನು ಅಂಗೀಕರಿಸಿದ ಹೊರತು ರಕ್ಷಣೆ ಪಡೆಯಲು ಸಾಧ್ಯವಿಲ್ಲ ಎನ್ನುವುದನ್ನು ಅವರೇ ಹೇಳುತ್ತಿದ್ದಾರೆ. ನಾನೇ ಜೀವ, ನಾನೇ ಮಾರ್ಗ, ನಾನೇ ಸತ್ಯ, ಬನ್ನಿ ನನ್ನಲ್ಲಿಗೆ, ನಿಮಗೆ ನಾನು ನಿತ್ಯ ಜೀವನ ಕೊಡುವೆನೆಂದು ಹೇಳುತ್ತಿದ್ದಾರೆ. ಕ್ರಿಸ್ತರಲ್ಲಿ ವಿಶ್ವಾಸ ಕಂಡವರು ನಿತ್ಯ ಜೀವ ಸಂಪೂರ್ಣವಾಗಿ ಪಡೆಯಲು ಸಾಧ್ಯ. ಬನ್ನಿರಿ, ಅವರನ್ನು ಆರಾಧಿಸೋಣ. ಬನ್ನಿರಿ, ಲೋಕಕ್ಕೆ ಅವರನ್ನು ಪ್ರಚುರಪಡಿಸೋಣ. ಏಸು ಎಲ್ಲರ ರಕ್ಷಕರಾಗಲಿ ಎನ್ನುವ ಹಾರೈಕೆಯೊಂದಿಗೆ ನಾವು ನಿಮಗೆ ಶುಭವನ್ನು ಕೋರುತ್ತಿದ್ದೇವೆ. ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ಕೋರಿ ಕ್ರಿಸ್ತನ ಜಯಂತಿಯ ಶುಭಾಶಯಗಳನ್ನು ನಿಮಗೆ ಕೋರುತ್ತಿದ್ದೇವೆ.
ಮುಳ್ಳೂರಿನ ಸರ್ಕಾರಿ ಶಾಲೆಯಲ್ಲಿ ಕ್ರಿಸ್ಮಸ್ ಸಂಭ್ರಮದ ಮೂಲಕ ಸರ್ವಧರ್ಮ ಸಮನ್ವಯದ ಪಾಠ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ತಲುಪಿತು. ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಒತ್ತಾಯದ ಮೇರೆಗೆ ಏರ್ಪಡಿಸಿದ್ದ ಈ ಕಾರ್ಯಕ್ರಮ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳ ಪಾಠವನ್ನು ನೀಡಿತು. ಕ್ರಿಸ್ಮಸ್ ಸಂಭ್ರಮವನ್ನು ಇನ್ನಷ್ಟು ಅರ್ಥಪೂರ್ಣವಾಗಿಸಿದ್ದು ಸಾಂತಾ ಕ್ಲಾಸ್ ಸೆಲ್ಫಿ ಮಾದರಿಯು ಪ್ರತಿ ವಿದ್ಯಾರ್ಥಿಗಳಿಗೆ ಒಂದೊಂದು ಕಾಣಿಕೆ ನೀಡುವಂತೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಉಡುಗೊರೆ ನೀಡಿ ಹಂಚಿಕೆಯ ಮಹತ್ವವನ್ನು ಸಾರಿತು.
ಗಿಫ್ಟ್ ವಿತರಣೆ ಸಂದರ್ಭದಲ್ಲಿ ಎಲ್ಲ ಮಕ್ಕಳಿಗೂ ಸಮಾನವಾಗಿ ಉಡುಗೊರೆ ನೀಡಲಾಗಿದ್ದು, ಯಾವುದೇ ಭೇದ ಭಾವವಿಲ್ಲದೆ ಹಂಚಿಕೆಯ ಮನೋಭಾವವನ್ನು ಪ್ರತಿಪಾದಿಸಲಾಯಿತು. ಈ ಮೂಲಕ ಮಕ್ಕಳಲ್ಲಿ ಹಂಚಿಕೊಳ್ಳುವ ಗುಣ, ಪರಸ್ಪರ ಪ್ರೀತಿ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ಸಂದೇಶ ನೀಡಲಾಯಿತು. ಮಕ್ಕಳ ವಯಸ್ಸು ಮತ್ತು ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಸರಳವಾದ ಆದರೆ ಉಪಯುಕ್ತ ಗಿಫ್ಟ್ಗಳನ್ನು ನೀಡಲಾಯಿತು. ಗೋಪಾಲಪುರ ಚರ್ಚ್ನ ರೆವರೆಂಡ್ ಫಾದರ್ ಅವರು ವಿದ್ಯಾರ್ಥಿಗಳಿಗೆ ಕೇಕ್ ಕತ್ತರಿಸಿ ವಿತರಿಸುವ ಮೂಲಕ ಮಕ್ಕಳ ಸಂಭ್ರಮದಲ್ಲಿ ಪಾಲ್ಗೊಂಡರು.
ಹಾಂ, ಪಡೆದುಕೊಳ್ಳುವಾಗ ನಾವು thank you, ವಂದನೆಗಳು, ಕೃತಜ್ಞತೆ ಅಂತೇಳಿ ಹೇಳಬೇಕು. ಮೂರನೇದಾಗಿ ಒಂದು ಒಳ್ಳೆಯ ಗುಣ, ಸಾರಿ, ಆಯಿತಾ, ಕ್ಷಮಿಸಿರಿ ಅಂತ ಕೇಳಬೇಕು. ಯಾಕಂದರೆ ನಾವು ಹಲವಾರು ಸಲ ತಪ್ಪು ಮಾಡ್ತೀವಿ. ನಾವೀಗ ಏನಾದ್ರು ಮಾಡಿದ್ರೆ ಏಯ್ ಮಡಿಗಳು ಹಾಕಂದ್ರೆ ಹಾಕ್ಬಿಡ್ತೀರಾ, ಕೈ ಎತ್ತಿನ ಎತ್ತೀರಾ, ಆದರೆ ಏನು ಮಾಡಲ್ಲ, ಸಾರಿ ಕೇಳುವುದಿಲ್ಲ, ಹಾಗೇ ಇರ್ತೀರಾ. ಏನೇ ತಪ್ಪು ಮಾಡಿದ್ರು ಸರಿ, ಸಾರಿ ಕ್ಷಮಿಸಿರಿ ಅಂದಮೇಲೆ ಏನಿಲ್ಲ, ಆಯಿತಾ. ಆದರೆ ಆ ಥರ ನಾವು ಕ್ಷಮೆಯನ್ನು ಕೇಳ್ಬೇಕು. ತಪ್ಪು ಮಾಡಿದಾಗ ಕ್ಷಮೆಯನ್ನು ಕೇಳಬೇಕು. ನೀವೆಲ್ಲ ಚಿಕ್ಕ ಮಕ್ಕಳು, ಹಾಗಾಗಿ ನೀವೆಲ್ಲ ದೇವರ ಮಕ್ಕಳು, ಆಯಿತಾ. ಯಾರ ಮಕ್ಕಳು? ಹಾಂ, ಆದ್ದರಿಂದ ಎಲ್ಲರೂ ಇರುವ ತನಕ.
ಮುಖ್ಯ ಶಿಕ್ಷಕ ಸತೀಶ್ ಮಾತನಾಡಿ, ಕ್ರಿಸ್ಮಸ್ ಹಬ್ಬದ ಆಚರಣೆಯ ಹಿಂದೆ ಇರುವ ಪ್ರೀತಿ, ಶಾಂತಿ, ಹಂಚಿಕೆ ಮತ್ತು ಸಹಬಾಳ್ವೆಯಂತಹ ಮಾನವೀಯ ಮೌಲ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುವ ಜೊತೆಗೆ ಪಠ್ಯದಲ್ಲಿ ಬರುವ ಕ್ರಿಸ್ತಪೂರ್ವ, ಕ್ರಿಸ್ತ ಶಕಗಳ ಪರಿಕಲ್ಪನೆ, ಹೊಸ ಮತಗಳ ಉದಯದೊಂದಿಗೆ ಸಮಾಜದಲ್ಲಿ ಆದ ಬದಲಾವಣೆಗಳು ಮತ್ತು ಎಲ್ಲ ಧರ್ಮಗಳಲ್ಲಿರುವ ಮಾನವೀಯ ಮೌಲ್ಯಗಳು ವಿದ್ಯಾರ್ಥಿಗಳನ್ನು ತಲುಪಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಜಾನ್ ಪಾವ್ಲ್ ಡಿಸೋಜ, ಶಿಕ್ಷಕಿ ಶೀಲಾ, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
On the way, oh, thunderous tonight in a one horse open sleigh.
ವಿರಾಜಪೇಟೆಯಲ್ಲಿ ಕ್ರೈಸ್ತ ಬಾಂಧವರು ಕ್ರಿಸ್ಮಸ್ ಹಬ್ಬವನ್ನು ಶ್ರದ್ಧಾಪೂರ್ವಕವಾಗಿ ಆಚರಿಸಿ ಸಂಭ್ರಮಿಸಿದರು. ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಸಂಪ್ರದಾಯವಿದ್ದು, ಸಹಸ್ರ ಸಂಖ್ಯೆಯಲ್ಲಿ ಕ್ರೈಸ್ತರು ಬಲಿಪೂಜೆಯಲ್ಲಿ ಪಾಲ್ಗೊಂಡರು. ವಿರಾಜಪೇಟೆ ತಾಲೂಕಿನ ವಿವಿಧ ಚರ್ಚ್ಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಕ್ರೈಸ್ತರ ಮನೆಗಳಲ್ಲಿ ವಿವಿಧ ಚರ್ಚ್ಗಳ ಆವರಣದಲ್ಲಿ ಗೋದಲಿಗಳನ್ನು ನಿರ್ಮಿಸಲಾಗಿತ್ತು.
ರಾತ್ರಿ ವೇಳೆ ಚರ್ಚ್ಗಳಲ್ಲಿ ಕ್ಯಾರೋಲ್ ಗಾಯನದ ಮೂಲಕ ಕ್ರಿಸ್ತ ಜನನ ಸ್ಮರಿಸಿ ಬಲಿಪೂಜೆ ಪ್ರಾರ್ಥನೆ ಜರುಗಿದವು. ಹಲವು ದಿನಗಳ ತಯಾರಿಯ ಬಳಿಕ ರಾತ್ರಿ ಕ್ರಿಸ್ಮಸ್ ಜಾಗರಣೆಯ ಮೂಲಕ ಹಬ್ಬವನ್ನು ಸಡಗರದಿಂದ ಆಚರಣೆ ಮಾಡಲಾಯಿತು. ವಿರಾಜಪೇಟೆಯ ಸಂತ ಅನ್ನಮ್ಮ ದೇವಾಲಯದ ಪ್ರಧಾನ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಜೇಮ್ಸ್ ಡೊಮಿನಿಕ್ ಕ್ರಿಸ್ಮಸ್ ಹಬ್ಬದ ಬಲಿಪೂಜೆ ಅರ್ಪಿಸಿ ಕ್ರಿಸ್ತ ಜನನದ ಮಹತ್ವ ಹಾಗೂ ಕ್ರಿಸ್ಮಸ್ ಸಂದೇಶ ನೀಡಿ ನಮ್ಮೆಲ್ಲರನ್ನ ಪ್ರೀತಿಸುವುದಕ್ಕಾಗಿ ಭೂಮಿಗೆ ಆಗಮಿಸಿದ ಯೇಸುಸ್ವಾಮಿ ದನದ ಕೊಟ್ಟಿಗೆಯಾದ ಗೋದಲಿಯಲ್ಲಿ ಜನಿಸಿ ತನ್ನ ಸರಳತೆಯನ್ನ ಮೆರೆದರು. ಪ್ರೀತಿ ಪಡೆಯುವುದರಲ್ಲಿ ಇರುವ ಸಂತೋಷಕ್ಕಿಂತ ಇತರರಿಗೆ ಸೇವೆ ಮೂಲಕ ನೀಡುವುದರಲ್ಲಿ ಹೆಚ್ಚಿನ ಸಮಾಧಾನ ನೀಡುತ್ತೆ. ಜಗತ್ತಿನೆಲ್ಲೆಡೆ ಸದಾ ಶಾಂತಿ ನೆಲೆಸುವಂತೆ ಪ್ರಾರ್ಥಿಸಬೇಕೆಂದು ಧರ್ಮ ಸಂದೇಶದಲ್ಲಿ ತಿಳಿಸಿದರು.
ಜನರಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಕ್ರಿಸ್ತ ಹುಟ್ಟಿದ್ದು ಕೇವಲ ಒಂದು ವರ್ಗದವರಿಗೆಲ್ಲ, ಎಲ್ಲ ಜನತೆಗೋಸ್ಕರ. ಅವರು ನಮ್ಮ ಮೇಲಿಟ್ಟಿದ್ದಂಥ ಪ್ರೀತಿಗೋಸ್ಕರ ದೇವರು ಮನುಷ್ಯರಾದರು. ಮನುಷ್ಯರಾದಂಥ ದೇವರು ನಮ್ಮೆಲ್ಲರನ್ನ ಪಾಪದಿಂದಲೂ ಮರಣದಿಂದಲೂ ಬಿಡುಗಡೆ ಮಾಡಿ ನಮಗೆ ರಕ್ಷಣೆಯನ್ನು ತಂದುಕೊಟ್ಟರು. ಇಂತಹ ಒಬ್ಬ ಮಹಾಪುರುಷರ ಜನ್ಮದಿನೋತ್ಸವ ನಾವಿಂದು ಆಚರಿಸುವಾಗ ನಮಗೆಲ್ಲರಿಗೂ ಶಾಂತಿ ಸಮಾಧಾನವನ್ನು ಈ ಮಹಾಪುರುಷ ನಮಗೆ ತರಲಿ ಎಂದು ಹಾರೈಸುತ್ತೇನೆ. ನಿಮಗೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ.
ನಾಪೋಕ್ಲುವಿನ ಮೇರಿಮಾತೆ ಚರ್ಚ್ನಲ್ಲಿ ಕ್ರೈಸ್ತ ಬಾಂಧವರು ಸಂಭ್ರಮ ಶ್ರದ್ಧಾಭಕ್ತಿಯಿಂದ ಕ್ರಿಸ್ಮಸ್ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಚರ್ಚ್ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರ ನೇತೃತ್ವದಲ್ಲಿ ಸುಂದರವಾಗಿ ನಿರ್ಮಿಸಿದ್ದ ಗೋದಲಿಯಲ್ಲಿ ಯೇಸುವಿನ ಬಾಲರೂಪವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು.
ದೇವರ ಶಾಂತಿಯು.
ಕಂಡಿಗೊಂದು ಬೆಳ್ಳಿ ಚುಕ್ಕಿ ಇಂದ ಚಂದ ಅಂದ ಸೂಚನೆಯ ನೀಡುತ್ತಲೇ ಕಂಗೊಳಿಸುವ ಒಡಲಿನಲಿ.
ಬಳಿಕ ದಿವ್ಯ ಆಡಂಬರ ಗಾಯನ ಬಲಿಪೂಜೆ ಅರ್ಪಿಸಿ ಊರಿನ ಸಮಸ್ತ ಜನರಿಗಾಗಿ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಿ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಕೋರಲಾಯಿತು.
ಈ ಕ್ರಿಸ್ಮಸ್ ಹಬ್ಬ ಕೇವಲ ಡಿಸೆಂಬರ್ ಇಪ್ಪತ್ತೈದರಂದು ಆಚರಿಸುವಾಗ ಆ ಹಬ್ಬವಾಗಬಾರ್ದು. ಪ್ರತಿದಿನವೂ ಸಹ ನಮಗೆ ಕ್ರಿಸ್ಮಸ್ ಹಬ್ಬವಾಗಬೇಕು. ಯೇಸು ಸ್ವಾಮಿ ಅಷ್ಟೆಲ್ಲ ನಮಗೆ ವರದಾನಗಳನ್ನು ಕೊಟ್ಟಿದ್ದಾರೆ, ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಗಾಳಿ, ನೀರು, ಊಟ, ಒಂದು ಮನೆ, ಒಂದು ದೇವಾಲಯ, ಒಂದು ಧರ್ಮ ಕೇಂದ್ರ, ಗುರುಗಳು, ಧರ್ಮಕ್ಷೇತ್ರ, ಎಲ್ಲವನ್ನ ಕುಳಿತುಕೊಂಡು ಯೋಚನೆ ಮಾಡಿದ್ರೆ ಗೊತ್ತಾಗ್ತದೆ, ಹೌದಲ್ವಾ ಅನ್ನುವಂತಹ ಪ್ರಶ್ನೆ ನಿಮ್ಮ ಮನಸ್ಸಿಗೆ ಮೂಡ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಆ ಜನನದಿಂದ ಇಷ್ಟೆಲ್ಲ ಅವಕಾಶಗಳು, ಇಷ್ಟೆಲ್ಲ ಸುಧಾರಣೆಗಳು, ಇಷ್ಟೆಲ್ಲ ಸಮೃದ್ಧಿ ನನಗೆ ನಿಮಗೆ ಸಿಕ್ಕಿರ್ಬೇಕಾದ್ರೆ ನನ್ನ ಜನನದಿಂದ.
ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಯೇಸುವಿನ ಗೋದಲಿ ನಿರ್ಮಿಸುವ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಬಾಬಿ ವೇಗಸ್ ಪಡ್ಕೊಂಡ್ರು. ದ್ವಿತೀಯ ಬಹುಮಾನವನ್ನ ಕೆಜೆ ರಾಯ್ ಪಡ್ಕೊಂಡ್ರೆ, ತೃತೀಯ ಬಹುಮಾನವನ್ನ ಜಾಲಿ ಅಬ್ರಹಾಂ ಪಡ್ಕೊಂಡ್ರು. ಸ್ಪರ್ಧೆಯಲ್ಲಿ ವಿಜೇತರಿಗೆ ಕೆಜೆ ಜಾಯ್ ಅವರ ಪ್ರಾಯೋಜಕತ್ವದಲ್ಲಿ ನೀಡಿರುವ ರೋಲಿಂಗ್ ಟ್ರೋಫಿ ಹಾಗೂ ಬಹುಮಾನವನ್ನ ಚರ್ಚ್ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರು ವಿತರಿಸಿದರು.
ತುಂಬಾ ಉದಾರ ಮನಸ್ಸಿನಿಂದ ಆ ಗೆದ್ದಂತಹ ಪ್ರೈಸ್ ದುಡ್ಡನ್ನ ಶ್ರೀ ಬಾಬು ವೇಗಸ್ ಅವರು ಚರ್ಚ್ಗೆ ಕ್ರಿಸ್ಮಸ್ ಖರ್ಚಿಗೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಧನ್ಯವಾದಗಳು.
ಇದೇ ಸಂದರ್ಭ ಸಾಂತಾ ಕ್ಲಾಸ್ ವೇಷಧಾರಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಉಡುಗೊರೆಯನ್ನ ವಿತರಿಸಿದ್ರು. ಬಳಿಕ ಕೇಕ್ ಕತ್ತರಿಸಿ ಎಲ್ಲರಿಗೆ ಹಂಚುವ ಮೂಲಕ ಪರಸ್ಪರ ಹಬ್ಬದ ಶುಭಾಶಯ ವಿನಿಮಯ ಮಾಡಿ ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಹಬ್ಬದ ಪ್ರಯುಕ್ತ ಚರ್ಚ್ನಲ್ಲಿ ನಿರ್ಮಿಸಲಾದ ಭವ್ಯ ಯೇಸುವಿನ ಗೋದಲಿ ಹಾಗೂ ಚರ್ಚ್ನ ದೀಪಾಲಂಕಾರ ನೋಡುಗರ ಗಮನ ಸೆಳೆಯಿತು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಯುವಕ ಸಂಘದ ಸದಸ್ಯರು, ನಾಡಿನ ಎಲ್ಲ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು.
Feliz Navidad. Feliz Navidad. Próspero año y felicidad. Feliz Navidad. Feliz Navidad.
KODAGU CHANNEL news, Zakariya Napoklu.